ಎಂಥದ್ದು ಎರಡು ದೋಸೆ ತಗೊಂಡ್ರೆ ಒಂದು ದೋಸೆಗೆ ಅರವತ್ತು ರೂಪಾಯಿ ತಗೊಂಡಿದ್ದಾರೆ. ನೂರಿಪ್ಪತ್ತು ರೂಪಾಯಿ ಎರಡು ದೋಸೆಗೆ. ಅದು ಒಳ್ಳೆ ನಮ್ಮ ಮನೇಲಿ ಮಾಡೋ ಅರ್ಧ ದೋಸೆನೂ ಬರಲ್ಲ ಅದರೊಳಗಡೆ. Hi hello good morning. So ದಿನನಿತ್ಯ ಕೆಲಸಗಳೊಂದಿಗೆ ಈ ದಿನವೂ ಶುರುವಾಗಿದೆ. ಸೊ ಇಲ್ಲೆಲ್ಲ ಇದೆಲ್ಲ ಬಂದ್ಬಿಟ್ಟಿದೆ. ಸೊ ಮುಖ ನೀಟಾಗಿ ತೊಳೆಯೋಕೆ ಹೋದರೆ ಗಾಯಕ್ಕೆ ನೀರು ಹೋಗ್ಬಿಡುತ್ತೆ. ಸೊ ಅದರಿಂದ ಸ್ವಲ್ಪ ಆಯ್ಲಿ ಆಯ್ಲಿ ಫೇಸೆಲ್ಲ ಉಳ್ಕೊಂಡಿದೆ, ಇಲ್ಲೆಲ್ಲ ಗುಳ್ಳೆಗಳು ಬೇರೆ ಆಗ್ಬಿಟ್ಟಿದೆ. ಸೊ ಏನು ಮಾಡೋಕ್ಕಾಗಲ್ಲ, ಅದು ಬಾಡಿ ಟೆಂಪ್ರೇಚರ್ ಹೆಂಗೆ ಹೆಂಗೆ ಇರುತ್ತೋ, ಯಾವಾಗ ಹೆಂಗೆ ಹೆಂಗೆ ಚೇಂಜ್ ಆಗುತ್ತೋ ಗೊತ್ತಿಲ್ಲ. ಪಾತ್ರೆ ನೋಡಿದ್ರೆ ಒಂದು ಅಷ್ಟು ಬಿದ್ದಿದ್ದಾವೆ. ಸೊ ಏನು ವಾಶ್ ಮಾಡಿಲ್ಲ ಇನ್ನೂ. ನಿನ್ನೆ ಎಲ್ಲ ಹನ್ನೆರಡುವರೆ ಒಂದು ಗಂಟೆವರೆಗೂ ಪೇಂಟಿಂಗ್ ಅಂತೆ ಅದಂತೆ ಇದಂತೆ ಅಂತ ಕೆಲಸ ಮಾಡ್ಕೊಂಡು ಕೂತಿದ್ದಾಯಿತು. ಸೊ ಇವಾಗ ಅದೊಂದು ಚೂರು ಫಿನಿಶಿಂಗ್ ಆಗಿದೆ ಅಷ್ಟೇ. ಇವತ್ತು ಒಂದೇ ದಿನ ಟೈಮ್ ಇರೋದು. ಸೊ ನಾಳೆ ಫೋರ್ಟೀನ್ತು ಶನಿವಾರ. ಸೊ ನಂದು ಸ್ಟಾಲ್ ಇದೆ, ಅದಕ್ಕೆ ಹೋಗಬೇಕು. ಬಟ್ ಅದನ್ನು ಬಿಟ್ಟರೆ ನೆಕ್ಸ್ಟು ಸ್ಟಾಲ್ನೇ ಎಲ್ಲಿದೆ ಏನು ಕತೆ ಏನೋ ಗೊತ್ತಿಲ್ಲ. ರಿಕ್ವೆಸ್ಟ್ ಮಾಡ್ಕೊಂಡು ಫ್ರೀ ಸ್ಟಾಲ್ ಮಾಡಿಸ್ಕೊಂಡಿದ್ದೀನಿ. ಯಾಕಂದರೆ ಸ್ಟಾಲ್ಗೆ ಅಂತಲೇ ಒಂದು ಆರು ಸಾವಿರ ಎಂಟು ಸಾವಿರ ಹತ್ತು ಸಾವಿರ ಹಿಂಗಿರುತ್ತೆ. ಏನು ಮಾಡಲಿ, ಅಷ್ಟೊಂದು ದುಡ್ಡು ಕೊಟ್ಟರೆ ನನಗೆ ಏನೂ ವರ್ಕೌಟ್ ಆಗೋಲ್ಲ. ನಾನು ಈ ಇಂಡಿಪೆಂಡೆಂಟ್ ಲೈಫು ಇದು ಮಾಡ್ಕೊಂಡು ಜೀವನ ಮಾಡೋದೇ ಒಂದು ಕಷ್ಟ. ಬಾಡಿಗೆ ಕಟ್ಬೇಕು ನಾಲ್ಕೂವರೆ ಸಾವಿರ. ಸೊ ಅದ್ರ ಮೇಲೆ ಖರ್ಚುಗಳು ಬರ್ತವೆ, ಮೆಟ್ರೋದಲ್ಲಿ ಓಡಾಡಬೇಕು, ಆಮೇಲೆ ಏನೋ ತಿನ್ನೋದು ಉಣ್ಣೋದು, ಏನೋ ಒಂದು ಸಾಮಾನು ತರಬೇಕು ಮನೆಗೆ, ಅಡುಗೆದು ರೈಸ್ ಐಟಮು, ಇಲ್ಲಾಂದರೆ ರಾಗಿ ಬೇರೆ ಕೊಂಡ್ಕೊತೀನಿ. ಸೊ ರಾಗಿನೂ ಕೆ ಜಿ ಲೆಕ್ಕದಲ್ಲಿ ತಗೊಂಡು ಅಲ್ಲೇ ಹಾಕಿಸ್ಕೊಂಡು ಬರ್ತೀನಿ. ಅದಕ್ಕೆಲ್ಲ ಖರ್ಚು ವೆಚ್ಚಗಳಿರ್ತವೆ. ಸೊ ಅದರಲ್ಲೂ ಇವ್ರು ಸಾಂಬಾರು ಕೊಡೋದ್ರಿಂದ ಸ್ವಲ್ಪ ಖರ್ಚು ವೆಚ್ಚಗಳು ಕಮ್ಮಿ ಆಗಿದ್ದಾವೆ ಅಂತಲೇ ಹೇಳಬೇಕು. ಯಾಕಂದರೆ ಸಾಂಬಾರು ಇವಾಗ ಮಾಡಲ್ವಲ್ಲ, ಅವರೇ ಮಾಡಿಕೊಡ್ತಾರೆ. ಕೆಲವೊಂದು ತರಕಾರಿ ಅಂತ ಇಂಥ ಐಟಮ್ಸ್ನ ಸ್ವಲ್ಪ ಸ್ವಲ್ಪ ತಂದು ಅವ್ರು ಕೊಡ್ತೀನಿ. ಸೊ ಅದೊಂದು ನನ್ನ ಕೈಯಲ್ಲಾಗೋದು ಏನೋ ಒಂದು ಮಾಡೋದು. ಸೊ ಇವಾಗ ಸ್ನಾನಕ್ಕೆ ಹೋಗಬೇಕು, ಟೈಮ್ ಆಗಿದೆ, ಇನ್ನೇನು ಹನ್ನೆರಡು ನಲ್ವತ್ತಾಗ್ತಾಯಿದೆ. ಸೊ ಇವತ್ತು ಹನುಮ ಜಯಂತಿ. ಸೊ ಇದು ಜೋರಾಗಿ ಇದನ್ನೆಲ್ಲ ಹಾಕ್ಕೊಂಡು ಮೈಕು ಈಕೆಲ್ಲ ಹಾಕಿದ್ದಾರೆ. ಊಟ ಸಂತರ್ಪಣೆ, ಅನ್ನ ಸಂತರ್ಪಣೆ ಮಾಡ್ತಿದ್ದಾರೆ. ಬಟ್ ನಾನು ಹೋಗೋಕ್ಕಾಗ್ತಿಲ್ಲ. ಅದಕ್ಕೆ ಇವಾಗ ಹೋಗಿ ಸ್ನಾನ ಮಾಡ್ಕೊಂಡು ಕ್ಲಾಸ್ ಮಾಡಬೇಕು. ನೆಕ್ಸ್ಟು ಒಂದೂವರೆಯಿಂದ ಮೂರು ಗಂಟೆವರೆಗೂ ಕ್ಲಾಸ್ ಇರುತ್ತೆ. ಆ ಕ್ಲಾಸ್ ಆದಮೇಲೆ ನಮ್ಮ ಪೂರ್ವಿ ಬಾ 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 ಅಂತ ತಲೆ ತಿಂದು ಇಡ್ತಿದ್ದಾನೆ. ಭಾನುವಾರ ಹೋಗಿದ್ದಕ್ಕೆ ಅವ್ನು ಸಿಕ್ಕಿಲ್ಲ ನನಗೆ, ಹತ್ತು ನಿಮಿಷದಲ್ಲಿ ಮಿಸ್ ಆಗ್ಬಿಟ್ಟ. ಇವಾಗ ಬಾ ಮಮ್ಮಿ ನಾನು ನೋಡಬೇಕು, ಬಾ ಮಮ್ಮಿ ನಾನು ನೋಡಬೇಕು ಅಂತವನೆ. ಇವಾಗ ಹೋಗ್ದೇನೂ ಇರೋಕ್ಕಾಗಲ್ಲ ಪಾಪ. ನೆನ್ನೆ ಎಲ್ಲ ಕೇಳ್ಕೊತು ಬಾ ಬಾ ಅಂತ. ನೆನ್ನೆ ನನಗೆ ವಾಮಿಟು ಇದಾಗಿ ಆ್ಯಸಿಡಿಟಿ ಥರ ಆಗಿ ಏನೆಲ್ಲ ಪ್ರಾಬ್ಲಮ್ ಆಯಿತು ಒಂದು ದಿನ ಎಲ್ಲ ಕತೆ. ಸೊ ಆ ಕತೆಯಿಂದ ನನಗೆ ಏನೂ ಮೂಡೇ ಇಲ್ಲ, ಏನು ಕೆಲಸನೂ ಮಾಡಿಲ್ಲ ನಾನು, ಸರಿಯಾಗಿ ಪೇಂಟಿಂಗ್ ಮಾಡಿಲ್ಲ, ಒಂದು ಏನೇನೂ ಮಾಡಿಲ್ಲ. ಪಾಪ ಹುಡುಗಿ ಬಂದಾದಮೇಲೆ ಒಂಚೂರು ಅದು ಸರ ಎಲ್ಲ ಪೋಣಿಸ್ಕೊಟ್ಟು ಒಂದು ಎಲ್ಪ್ ಮಾಡ್ತು. ನಿಜವಾಗ್ಲೂ ಅವ್ರು ಬರೋದ್ರಿಂದ ತುಂಬಾ ಹೆಲ್ಪ್ ಆಗ್ತಿದೆ ನನಗಂತೂ. ಸೊ ಲಾಸ್ಟ್ ಲಾಸ್ಟಲ್ಲಿ ಇನ್ನೇನು ಮನೆ ಖಾಲಿ ಮಾಡೋ ಟೈಮಲ್ಲಿ ಒಂದು ಇಬ್ಬರು ಮೂವರು ಸಿಗ್ತಾಯಿದ್ದಾರೆ ನನಗೆ ಹೆಲ್ಪಿಗೆ ಅಂತ.
ಸೊ ಇದೆಲ್ಲ ನಾನು ಬಂದು ಫಸ್ಟ್ ಮಂತಲ್ಲೇ ಸಿಕ್ಕಿದ್ರೆ ಚೆನ್ನಾಗಿರ್ತಿತ್ತು. ಇಲ್ಲಿಗೆ ಬಂದು ಏನಿಲ್ಲ ಅಂದರೂ nine months ten months complete ಆಗ್ತಾ ಬಂದಿದೆ. ಸೊ ಜನವರಿ ಫೋರ್ಟೀನ್ ಬಂದುಬಿಟ್ರೆ ಲೆವೆನ್ ಮಂತ್ಸ್ ಕಂಪ್ಲೀಟ್ ಆಗಿಬಿಡುತ್ತೆ ನಂದು ಇಲ್ಲಿಗೆ ಬಂದು. ಸೊ ಹಿಂಗೆ ಹೆಂಗೋ ನಿಭಾಯಿಸ್ತಾ ಇದ್ದೀನಿ. ಇನ್ನೊಬ್ಬರು ಇವತ್ತು ಕ್ಲಾಸಿಗೆ ಇಲ್ಲೇ ಆಫ್ಲೈನ್ಗೆ ಜಾಯ್ನ್ ಆಗ್ತೀನಿ ಅಂತ ಬಂದಿದ್ದರು. ಒಳ್ಳೇದಾಯಿತು ಒಂದು ಕಡೆ, ಯಾಕಂದರೆ ಒಂದು ಎರಡೆರಡು ಸಾವಿರ ರೂಪಾಯಿ ಒಂದು ಕ್ಲಾಸಿಂದ ಬಂತು ಅಂದರೆ ಎಷ್ಟೋ ಎಲ್ಪ್ ಆಗುತ್ತೆ ನನಗೆ. ಸೊ ಇವಾಗ ಯೂಟ್ಯೂಬಿಂದನೂ ಏನೋ ಬರದೇ ಇರೋದಕ್ಕೆ ಇದರಲ್ಲೇ ಮ್ಯಾನೇಜ್ ಮಾಡಬೇಕಾಗುತ್ತೆ ನನಗೆ. ಅದಕ್ಕೆ ಜ್ಯುವೆಲರಿ ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಸ್ಟಾಲ್ ಹಾಕಬೇಕು. ಅಲ್ಲಿ ಇಲ್ಲಿ ಸ್ಟಾಲ್ ಹಾಕೋದ್ರಿಂದ ಜ್ಯುವೆಲರಿನ ಸ್ವಲ್ಪ ಮಟ್ಟಿಗೆ ದುಡ್ಡು ಬರುತ್ತೆ. ಯಾಕಂದರೆ ಮೆಟೀರಿಯಲ್ಗೂ ದುಡ್ಡು ಹಾಕಬೇಕಾಗುತ್ತೆ. ನಾನು ನಾನು ಮೆಟೀರಿಯಲ್ಗೂ ದುಡ್ಡು ಹಾಕಬೇಕಾಗುತ್ತೆ. ನಾನು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ರೊಟೇಷನ್ ಮಾಡ್ತಾಯಿರ್ತೀನಿ ಒಂದೊಂದು ಸಾರಿ. ಬಟ್ ಈ ಲಾಭ ಅಂತ ಏನೂ ಬರಲ್ಲ. ಬಟ್ ನಂಗೆ ಲಾಸ್ ಆಗದೇ ಏನೋ ಒಂದು ಜೀವನ ನಡ್ಬಿಟ್ರೆ ಸಾಕು ಅಷ್ಟೇ. ಯಾಕಂದರೆ ನಾನು ಒಂದೊಂದು ಕಡೆ ಖರ್ಚು ಮಾಡಬೇಕಾಗುತ್ತೆ. ಕೆಲವೊಂದು ಸಾರಿ ಸಡನ್ಲಿ ಖರ್ಚುಗಳು ಬರ್ತವೆ, ಮೆಡಿಕಲ್ ಖರ್ಚುಗಳು ಬರ್ತವೆ. ಸೊ ಎಲ್ಲನೂ ನಿಭಾಯಿಸಬೇಕು. ಬಟ್ ಈ ಪರಿಸ್ಥಿತಿಲಿ ಇದ್ದು ನಿಭಾಯಿಸ್ತಾ ಇದ್ದೀನಿ ಅಂತ ನನಗೆ ಖುಷಿ ಆಗುತ್ತೆ. ಯಾಕಂದರೆ ವೀಲ್ ಚೇರಲ್ಲಿ ಇದ್ಕೊಂಡು ಒಂದು ಮನೆ ನಿಭಾಯಿಸೋದು, ನನ್ನ ಲೈಫ್ ನಿಭಾಯಿಸೋದು ತುಂಬ ಕಷ್ಟ ಇರುತ್ತಲ್ಲ. ಸೊ ಎಲ್ಲನೂ ರೊಟೇಷನ್ ಮಾಡಿಸ್ತಾ ಇರೋದು ನಿಜವಾಗ್ಲೂ ದೇವರು ಅಂತ ಹೇಳ್ಬೋದು. ನಮ್ಮ ರಾಯರಿಗೆ ನಿಜವಾಗ್ಲೂ ನಮಸ್ಕಾರ ಮಾಡಬೇಕು ನಾನು. ಸೊ ಇವತ್ತು ಪೂಜೆನೂ ಮಾಡಬೇಕು ಸ್ನಾನ ಆದಮೇಲೆ. ಸೊ ಎಲ್ಲನೂ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಬಟ್ ಲೈಫ್ ಹೆಂಗೆ ಹೋಗ್ತಿದೆ, ಹಿಂಗಾಗ್ತಿದೆ ಎಂಥದ್ದು ಯೋಚನೆ ಮಾಡೋಷ್ಟು ಪುರ್ಸೋತಿಲ್ಲ. ಬಟ್ ಲೈಫ್ ಚೆನ್ನಾಗಿದೆ, ಹೆಂಗಿದ್ರು ಚೆನ್ನಾಗಿದೆ ಅಂತ ಖುಷಿಯಾಗಿ ಹೇಳ್ಕೊತೀನಿ. ಇರೋದ್ರಲ್ಲೇ ತೃಪ್ತಿ ಪಡಿ, ಯಾವತ್ತೂ ಅತಿ ಆಸೆ ಪಡಬಾರ್ದು. ಅತಿ ಆಸೆ ಗತಿ ಕೇಡು ಅಂತ ಕೇಳಿರ್ಬೋದು ಗಾದೆನ. ಸೊ ಅದರಿಂದ ಆನ್ಲೈನ್ ಕ್ಲಾಸಲ್ಲಿ ಹೇಳ್ಕೊಟ್ಟಿದ್ದು. ಸೊ ಇದನ್ನು ಹೇಳ್ಕೊಟ್ಟೆ ಇವತ್ತು ಹ್ಯಾಂಡ್ಮೇಡು. ಅದಾದಮೇಲೆ ಇದು ಮೋಲ್ಡ್ ವರ್ಕು ಹೆಂಗೆ ತೆಗೆಯೋದು ಅಂತ ಹೇಳ್ಕೊಟ್ಟೆ. ಸೊ ಆನ್ಲೈನ್ ಕ್ಲಾಸ್ ಮುಗೀತು. ಇವಾಗ ಪೂರ್ವಿ ನೋಡ್ಕೊಂಬರಕ್ಕೆ ಹೋಗ್ತಾಯಿದ್ದೀನಿ. ಪೂರ್ವಿ ನೋಡ್ಕೊಬರೋಣ ಅಂತ ರೆಡಿ ಆಗಿದ್ದೀನಿ. ಇವಾಗ ಹೋಗಬೇಕು, ಹಾಗೆ ದೇವಸ್ಥಾನಕ್ಕೆ ಹೋಗಬೇಕು. ಆ್ಯಕ್ಚುಲಿ ಈ ರೋಡಲ್ಲಿ ಆಂಜನೇಯ ಟೆಂಪಲ್ ಇದೆಯಾ ಅಂತ ಹೇಳಿದ್ನಲ್ಲ, ಸೊ ಇವತ್ತು ವೀರಾಂಜನೇಯ ಟೆಂಪಲ್ ಹತ್ರನೇ ಒಂದು ಹನುಮ ಜಯಂತಿ ನಡೀತಾ ಇದೆ. ಸೊ ಅದಕ್ಕೆ ಹೋಗ್ಬಿಟ್ಟು ಅಲ್ಲಿ ಒಂದ್ಸರಿ, ನಾನಂತೂ ದೇವಸ್ಥಾನಕ್ಕೂ ಒಳಗಡೆ ಹೋಗೋಕ್ಕಾಗಲ್ಲ, ಅಟ್ಲೀಸ್ಟು ದೇವಸ್ಥಾನದಿಂದ ಹೊರಗಡೆನೇ ನಿಂತು ನಮಸ್ಕಾರ ಮಾಡ್ಕೊಂಡು ಬರೋಣ ಅಂತ. ಸೊ ಒಂದು ಸ್ವಲ್ಪ ಕಸ ಎಲ್ಲ ಹೊರಗಡೆ ಇದೆ, ಬಟ್ ದೇವಸ್ಥಾನಕ್ಕೆ ಹೋಗಿ ಅದನ್ನು ಮುಗಿಸ್ಕೊಂಡು ಬಂದು ಆ ಕಸನೆಲ್ಲ ತೆಗೆದು ಆಚೆ ತೊಗೊಂಡೋಗಿ ಎಸ್ದು ಆಮೇಲೆ ಹೋಗಿ ಐಬ್ರೋಸ್ ಮಾಡಿಸ್ಬೇಕು. ಆಗಲೇ ತುಂಬ ದಿನ ಆಗಿಬಿಟ್ಟಿದೆ, ಫುಲ್ಲು ಬೆಳೆದ್ಬಿಟ್ಟಿದೆ ಐಬ್ರೋಸು. ಸೊ ಐಬ್ರೋಸ್ ಒಂದೇ ಮಾಡಿಸೋದು, ನಾನು ಇನ್ನೇನು ಬೇರೆ ಫೇಸಿಗೆಲ್ಲ ಮಾಡಿಸಲ್ಲ. ಪಾರ್ಲರಲ್ಲಿ ಅದೊಂದೇ ಕೆಲಸ ನನಗೆ. ಸೊ ಇವಾಗ ಪಾರ್ಲರ್ಗೆ ಹೋದರೆ ಅದೊಂದು ಕೆಲಸ ಮುಗಿಸ್ಕೊಂಡು ನೆಕ್ಸ್ಟು ನಮ್ಮ ಪೂರ್ವಿ ನೋಡೋಕೆ ಹೋಗಬೇಕು. ಇನ್ನು ಬರೋಕ್ಕೆ ರಾತ್ರಿ ಏಳು ಗಂಟೆ ಆಗುತ್ತೋ ಎಂಟು ಗಂಟೆ ಆಗುತ್ತೋ ಅದಂತೂ ಗೊತ್ತಿಲ್ಲ. ನಾಳೆ ಸ್ಟಾಲ್ ಇರೋದ್ರಿಂದ ಇವತ್ತು ಸ್ವಲ್ಪ ರೆಡಿ ಮಾಡ್ಕೋಬೇಕಾಗಿತ್ತು. ಏನು ಮಾಡೋದು, ನಮ್ಮ ಪೂರ್ವಿ ಬಾ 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 ಅಂತ ತುಂಬ ಬಲವಂತ ಮಾಡ್ತಿದ್ದಾನೆ. ಅದಕ್ಕೆ ಹೋಗಿ ನೋಡ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ.
ಫೋಟೋ ತೆಗಿಬೇಕೇನೋ? ಕೊಡ, ತೆಗಿತೀನಿ.
ಇಲ್ಲ, ವಿಡಿಯೋ.
ಆಯ್ತು ವಿಡಿಯೋ.
ಮಾಡಿದ್ರಾ?
ಹಾಂ, ಓಕೆ. ಟೊಮೆಟೊ ಏನು ರೇಟ್ ಸರ್? ಎಷ್ಟಾಯಿತು? ಇನ್ನೊಂದು ಹಣ್ಣು ಹಾಕಿ ಸರ್. ಓಕೆ.
ಪೂರ್ವಿನ ನೋಡ್ಕೊಬರೋಣ ಅಂತ ಹೋದೆ. ಅವನಿದ್ದವನು ನಾಳೆ ರಜಾ ಐತೆ ಮಮ್ಮಿ, ನಡಿ ಹೋಗೋಣ ಅಂತ ಅಂದ. ಅವನಿಗೆ ಬಟರ್ ಫ್ರೂಟ್ ಜ್ಯೂಸ್ ಅಂದರೆ ತುಂಬಾ ಇಷ್ಟ. ಅದಕ್ಕೆ ಹೋಗಿ ಜ್ಯೂಸ್ ಕುಡಿಯೋಣ ಅಂತ ಹೋದ. ಬಟ್ ನಾನು ಕುಡಿಲಿಲ್ಲ, ಅದು ಬಾಡಿಗೆ ಹೀಟ್ ಅಂತ.
ಬಿಸಿ ಮುದ್ದೆ ಮಾಡಿದ್ದೀನಿ, ಫಿಶ್ ಸಾಂಬಾರು ಕೊಟ್ಟಿದ್ದಾರೆ. ಪೂರ್ವಿಂಗ್ ಕರ್ಕೊಂಡು ಬಂದೆ, ಮಲ್ಕೊಂಡಿದ್ದಾನೆ ಅವನು. ಒಂದಷ್ಟು ಜ್ಯುವೆಲರಿ ರೆಡಿ ಮಾಡಬೇಕಾಗಿತ್ತು. ಜ್ಯುವೆಲರಿ ಎಲ್ಲ ರೆಡಿ ಮಾಡುತ್ತಾ ಇದ್ದೀನಿ, ಬಟ್ ಟೈಮೇ ಸಾಕಾಗ್ತಾಯಿಲ್ಲ. ಪೂರ್ವಿ ಮಲ್ಕೊಂಡಿದ್ದಾನೆ. ಟೈಮ್ ಆಗಲೇ ಹನ್ನೆರಡೂವರೆ ಆಗಿಬಿಟ್ಟಿದೆ. ಏನು ಮಾಡೋದು, ಒಬ್ಬಳೇ ಸ್ವಲ್ಪ ರೆಡಿ ಮಾಡಬೇಕಲ್ಲ. ಸೊ ಎಲ್ಲ ಮಾಡ್ತಾಯಿದ್ದೀನಿ. ನಾಳೆ ಬೆಳಗ್ಗೆನೇ ಬೇಗ ಹೊರಡಬೇಕು. ಇದು ನೋಡಿ, ಲಕ್ಷ್ಮಿ ಸೆಟ್ಟು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಅಷ್ಟಪಟ್ಟಿ ಮಿನಿ ಬೀಡು ಆ್ಯಡ್ ಮಾಡಿದ್ದೀನಿ. ಸೊ ಇಲ್ಲೂ ಒಂದಿದೆ ಅದೇ ಥರದ್ದು. ಸೊ ಎಲ್ಲದಕ್ಕೂ ಸ್ವಲ್ಪ ಸ್ಟೋನ್ ಹಾಕ್ತಾಯಿದ್ದೀನಿ. ಮತ್ತು ಈ ಲಕ್ಷ್ಮಿ ಸೆಟ್ ಇದೆಯಲ್ಲ, ಇದಂತೂ ಸಖತ್ತಾಗಿದೆ. ಫಸ್ಟ್ ಟೈಮ್ ಮಾಡಿದ್ದು ಇದನ್ನು. ಲಾಂಗ್ ಸೆಟ್ ಬರುತ್ತೆ, ಬಟ್ ಉಲ್ಟಾ ಇಟ್ಕೊಂಡಿದ್ದೀನಿ, ಏನು ಮಾಡೋದು, ಎಡಗಲ್ಲಿ ತೋರಿಸ್ತಾ ಇದ್ದೀನಲ್ಲ ಅದಕ್ಕೆ. ಚೆನ್ನಾಗಿದೆ ಇದು ಸರ್.
ಒಂದಲ್ಲ ಎರಡಲ್ಲ, ಮುಂದೆನೇ ಮೂರು ಬ್ಯಾಗ್ ಇದೆ, ಹಿಂದೆ ಒಂದು ಬ್ಯಾಗ್ ಇದೆ. ಹಿಂದೆ ಇರೋದು ವೆಯ್ಟ್ ಜಾಸ್ತಿ ಇರೋವಂಥದ್ದು ಪೆಂಡೆಂಟ್ಸು ಸರಗಳನ್ನೆಲ್ಲ ಅದರೊಳಗಡೆ ಹಾಕ್ಕೊಂಡಿದ್ದೀನಿ. ಸೊ ಅಷ್ಟು ವೆಯ್ಟ್ ಇದೆ. ಅಲ್ಲಲ್ಲೇ ಬೆಂಗಳೂರಲ್ಲಿ ಎಲ್ಲಾದರೂ ಚಿಕ್ಕ ಪುಟ್ಟ ಸ್ಟಾಲ್ಗಳು ಸಿಕ್ಕಿದ್ರೆ ಅದರಲ್ಲೂ ಫ್ರೀಯಾಗಿ ನನಗೆ ಏನೋ ಒಂದು ಸ್ವಲ್ಪ ವರ್ಕೌಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಯಾರಾದರೂ ಸ್ಟಾಲ್ ಇದ್ದರೆ ದಯವಿಟ್ಟು ಹೇಳಿ ನನಗೆ, ಯಾಕಂದರೆ ಒಂದು ಎಲ್ಪ್ ಅಂತ ಆಗುತ್ತೆ ನನಗಂತೂ. ವೀಲ್ ಚೇರ್ ಬೈಕಲ್ಲಿ ಒಂದಿಷ್ಟು ಜಾಗ ಇಲ್ಲ, ಎಲ್ಲೂ ತೊಡೆ ಮೇಲೆ ಕೂಡ ಇಟ್ಕೊಂಡು ಬಂದಿದ್ದೀನಿ. ನನ್ನ ಇವೆಲ್ಲ ವಿಚಿತ್ರವಾಗಿ ನೋಡ್ತಾಯಿದ್ರು, ಏನಪ್ಪ ಹಿಂಗೆ ತಂದಿದ್ದಾರೆ ಲಗೇಜ್ನ ಅಂತ. ಸೊ ಏನು ಮಾಡೋಕ್ಕಾಗಲ್ಲ ನನ್ನ ಸಿಚುವೇಶನು. ಈ ಸರು ನನಗೆ ಎಲ್ಪ್ ಮಾಡಿದ್ದಲ್ಲಿ ಆ ಸ್ಕೂಲಲ್ಲಿ ಫ್ರೀ ಸ್ಟಾಲ್ ಕೊಟ್ಟಿದ್ದು ಇವರೇ ಅವರು, ಸೀಮಾ ಮ್ಯಾಮ್ ಅಂತ.
ಅಲ್ಲ ಮ್ಯಾಮ್, ಇದು ಮ್ಯಾಚ್ ಆಗ್ತಲ್ಲ.
ಓ, ಬಿದ್ದರೆ ಕೆಳಗಡೆ ಹೊಡೆದೋಗ್ಬಿಡುತ್ತೆ.
ಇಲ್ಲ ಇಲ್ಲ ಇಲ್ಲ, ಅಷ್ಟು ಬಿದ್ದಿಲ್ಲ ನನ್ ಕಾಲ್ ಮೇಲೆ.
ಹಾಂ.
ಅಲ್ಲಿ ಒಳಗಡೆ ಹೋಗ್ಬೇಕಾದ್ರೆ ದೊಡ್ಡ ದೊಡ್ಡ ಮೆಟ್ಲುಗಳೇ ಇದ್ದವು. ರ್ಯಾಂಪ್ ವ್ಯವಸ್ಥೆನೂ ಮಾಡಿ ಒಳಗಡೆ ಕಳಿಸಿ ನನ್ನನ್ನು. ಆಮೇಲೆ ಅಲ್ಲಿ ಜೋಡ್ಸೋಕ್ಕೆಲ್ಲ ಒಂದು ಎಲ್ಪ್ ಅಂತ ಆ ಸ್ಕೂಲ್ ಕಡೆಯಿಂದನೇ ಕಳಿಸಿದ್ರು ನನಗೊಬ್ರನ್ನ. ಸೊ ನಂಗೆ ತುಂಬಾ ಖುಷಿ ಆಯಿತು, ಇಷ್ಟೆಲ್ಲ ಹೆಲ್ಪ್ ಮಾಡಿದ್ರಲ್ಲ ಅಂತ. ತುಂಬ thanks ಹೇಳ್ಬೇಕು ಅವರಿಗೆ ನಾನು.
ಖಾರ ಹೆಂಗಿರ್ಲಿ ಮೇಡಮ್?
ಖಾರ ಕಮ್ಮಿ ಇಡ್ಲಿ,
ಆಯ್ತು,
ನಾನು ಖಾರ ಅಷ್ಟೊಂದು ತಿನ್ನಲ್ಲ. ಈರುಳ್ಳಿ ಕ್ಯಾರೆಟು ಅಂಥವೆಲ್ಲ ಬೇಕಾದ್ರೆ ಜಾಸ್ತಿ ಹಾಕಿ.
ಈಗ ಹಾಕ್ತಾ ಇದ್ದೀನಿ. ಬೇಲ್ ಬೇಲ್ ಹಾಕ್ಲಾ?
ಮಾ ಮಾವಿನಕಾಯಿ ಹಾಕ್ತೀರಾ? ಹಾಕಿ ಒಂಚೂರು.
ಹಾಕು ಅಂದ್ರೆ ಹಾಕ್ತೀನಿ ಅದಕ್ಕೆ.
ಹಾಕಿ ಹಾಕಿ.
ಬೇಲ್ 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 ಹಾಕಕ್ಕೆ ಇರೋದು, ಆದ್ರೂ ಕೇಳ್ದಾರ್ಗ ಹಾಕ್ತೀನಿ. ಯಾಕೆಂದ್ರೆ ಒಬ್ಬೊಬ್ರು ಬೇಡ ಅಂತ.
ಹಾಂ ಹೌದು, ಚೆನ್ನಾಗಿರುತ್ತೆ.
ಒಬ್ಬೊಬ್ರು ಹಾಕಿಸ್ಕೊಂಬಲ್ಲ, ಒಬ್ಬೊಬ್ರು ಮಾವಿನಕಾಯೇ ಬೇಕು ಅಂತಾರೆ.
ಹಾಂ ಹೌದೌದು. ಹಾಂ.
ಸ್ಟಾಲ್ ಮುಗೀತು. ಮನೆಗೆ ಬರೋಷ್ಟರಲ್ಲಿ ಏಳುವರೆ ಆಗಿಬಿಟ್ಟಿತ್ತು. ಮಧ್ಯಾಹ್ನ ಬೇರೆ ಊಟ ತಿನ್ನಲಿಲ್ಲ. ಅದೇ ಅಂಥದ್ದು ಎರಡು ದೋಸೆ ತಗೊಂಡ್ರೆ ಒಂದು ದೋಸೆಗೆ ಅರವತ್ತು ರೂಪಾಯಿ ತಗೊಂಡಿದ್ದಾರೆ. ನೂರಿಪ್ಪತ್ತು ರೂಪಾಯಿ ಎರಡು ದೋಸೆಗೆ. ಅದು ಒಳ್ಳೆ ನಮ್ಮ ಮನೇಲಿ ಮಾಡೋ ಅರ್ಧ ದೋಸೆನೂ ಬರೋಲ್ಲ ಅದರೊಳಗಡೆ, ಮಸಾಲ ದೋಸೆ ಅಂತೆ. ನಾನೆಲ್ಲ ಒಂದಕ್ಕೆ ಹೊಟ್ಟೆ ತುಂಬುತ್ತೆ ಅಂದ್ಕೊಂಡ್ರೆ ಸಾಲಿಲ್ಲ. ಆಮೇಲೆ ಎರಡು ತಗೊಂಡೆ, ಅದು ಟಿಫನ್ಗೆ ಅಂತ. ಹನ್ನೊಂದುವರೆ ಟೈಮ್ ಅನಿಸುತ್ತೆ, ಹನ್ನೊಂದುವರೆ ಹನ್ನೆರಡು ಗಂಟೆ. ಅದು ತಿಂದ ಮತ್ತೆ ಅದು ತಿಂದಾದ್ಮೇಲೆ ಮತ್ತೆ ನಾನು ಏನೂ ತಗೊಳ್ಳೂ ಇಲ್ಲ, ತಿನ್ನಲೂ ಇಲ್ಲ. ಆಮೇಲೆ ನಾನು ಹೊರಗಡೆನೂ ಬರೋಕ್ಕಾಗಲ್ಲ. ಸೊ ಒಬ್ಬಳೇ ಇರೋದ್ರಿಂದ ಸ್ಟಾಲ್ ಇಟ್ಟಾದ್ಮೇಲೆ ಅಲ್ಲೇ ನೋಡ್ಕೊಂಡು ಕೂತ್ಕೊಂಡಿರ್ಬೇಕಾಗುತ್ತೆ. ಏನೂ ತಿನ್ನಲೂ ಇಲ್ಲ, ಏನೂ ಇಲ್ಲ. ಒಂದು ನೀರು ಮಾತ್ರ ತರಿಸ್ಕೊಂಡೆ. ನೀರೊಂದು ಕುಡ್ಕೊಂಡು ಹೆಂಗೋ ಸ್ಟಾಲ್ ಮುಗಿಸ್ದೆ. ತುಂಬ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು ಒಂದು. ಆಮೇಲೆ ಅಲ್ಲಿ ಮೆಟ್ಲುಗಳು ಇರೋದ್ರಿಂದ ರೆಸ್ಟ್ ರೂಮ್ಗೆ ಹೋಗೋಕ್ಕೆಲ್ಲ ತುಂಬ ಕಷ್ಟ ಆಗ್ತಾಯಿತ್ತು. ನಾನು ಒಂದು ಸಾರಿನೂ ಹೋಗಲಿಲ್ಲ. ಹೆಂಗೆ ಮ್ಯಾನೇಜ್ ಮಾಡ್ಕೊಂಡು ಬಂದಿದ್ದೀನೋ ಗೊತ್ತಿಲ್ಲ ನನಗಂತೂ. ಒಂದು ಸ್ಟಾಲ್ ಅಂದರೆ ಎಷ್ಟೆಲ್ಲ ಕಷ್ಟಪಡ್ತೀವಿ ಅಂತ ಅನಿಸುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಜೀವನ ಮಾಡಲೇಬೇಕು. ಸೊ ನಿನ್ನೆ ನೈಟು ಕೂಡ ಎರಡು ಗಂಟೆ ಎರಡೂವರೆ ಆಗ್ಬಿಡ್ತು ನೈಟು ಮಲಗೋಷ್ಟರಲ್ಲಿ. ಯಾಕಂದರೆ ಎಲ್ಲ ಒಂದಷ್ಟು ರೆಡಿ ಮಾಡಬೇಕಲ್ಲ ಅಂತೇಳಿ ಮಾಡ್ಕೊಂಡು ಕೂತ್ಕೊಂಡು ಒಬ್ಬಳೇ ಮಾಡೋದ್ರಿಂದ ಕೆಲಸ ಹತ್ತುತ್ತಾ ಇಲ್ಲ, ಹರಿತಾ ಇಲ್ಲ. ಹಂಗಾಗಿ ಒಂದಷ್ಟು ಟೈಮ್ ಆಗಿಬಿಡ್ತು. ತಿರ್ಗಾ ಬೆಳಗ್ಗೆ ಎಂಟೂವರೆಗೆ ಬರೋಕ್ಕೆ ಹೇಳಿದರು ಅಂತ ಹೇಳ್ಬಿಟ್ಟು ಆರೂವರೆಗೆ ಎದ್ಬಿಟ್ಟೆ. ಒಂದು ಎರಡು ಅವರ್ ಮೂರು ಅವರು ಸರಿಯಾಗಿ ನಿದ್ದೆ ಮಾಡಿಲ್ಲ.
ಸೊ ಹೋದ್ರೆ ಆ ಸ್ಟಾಲಲ್ಲಿ ನಿದ್ದೆ ಹೆಂಗೆ ಹಿಂಗೆ ಎಳೀತಾ ಐತೆ ನನಗೆ. ಎಷ್ಟು ಕಂಟ್ರೋಲ್ ಮಾಡಿದ್ರು ನಿದ್ದೆನ ತಪ್ಪಿಸ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ನನಗೆ. ಜನಗಳಿದ್ದಾಗ ಅಷ್ಟು ನಿದ್ದೆ ಬರ್ತಿರ್ಲಿಲ್ಲ, ಜನ ಯಾರೂ ಇಲ್ಲದೆ ಇದ್ದಾಗ ನಿದ್ದೆ ಬರ್ತಾ ಇರೋದು. ಸೊ ಒಂದು ಮಟ್ಟಕ್ಕಾಯಿತು. ಆ ಮೇಡಮ್ಗೆ ತುಂಬಾ thanks ಹೇಳ್ತೀನಿ ನಾನು. ಯಾಕಂದರೆ ಇಷ್ಟು ದಿನ ಬೆಂಗಳೂರಲ್ಲಿ ಇಷ್ಟು ಕ್ರೌಡ್ ಇರೋ ಜಾಗದಲ್ಲಿ ಒಂದು ಸ್ಟಾಲ್ ಹಾಕಿರಲಿಲ್ಲ ನಾನು. ಸೊ ಅದಕ್ಕೆ thanks ಹೇಳ್ತೀನಿ. ಪರವಾಗಿಲ್ಲ, ಒಂದು ಮಟ್ಟಕ್ಕಾಯಿತು. ಅದು ಫ್ರೀ ಸ್ಟಾಲ್ ಕೊಟ್ಟಿರೋದಕ್ಕೆ ನನಗೇನೋ ವರ್ತ್ ಅನ್ನಿಸ್ತು. ಯಾಕೆ ಅಂದರೆ ಸ್ಟಾಲ್ ಫೀಸೇ ಫೈವ್ ಸ್ಟಾಲ್ ಫೀಸೇ ಫೈವ್ ತೌಸಂಡ್ ಹೇಳಿದರು. ಅಲ್ಲಿ ಆಗಿರೋದು ಫೈವ್ ತೌಸಂಡು. ಸದ್ಯ ಅಂದ್ಕೊಂಡ್ರೆ ಬೆಟರ್ ಅನ್ನಿಸ್ತು ನನಗೆ, ಸ್ಟಾಲ್ ಚಾರ್ಜಸ್ ಏನು ತಗೊಳ್ಳಿಲ್ಲ ಅಂತ. ಆ ಮೇಡಮ್ ಕೂಡ ನನಗೆ ಯಾರು ಸ್ಟಾಲ್ ಫ್ರೀ ಕೊಟ್ಟಿದ್ರಲ್ಲ ಸೀಮಾ ಮ್ಯಾಮ್ ಅಂತ, ನಿಜವಾಗ್ಲೂ ಅವ್ರಿಗೆ ತುಂಬಾ thanks ಹೇಳಬೇಕು. ಯಾಕೆ ಅಂತ ಹೇಳಿದ್ರೆ ಅವ್ರು ಕೂಡ ಸ್ವಲ್ಪ ಅಮೌಂಟ್ ಪೇ ಮಾಡಿದರು, ಅದಕ್ಕೆ thanks ಹೇಳ್ತೀನಿ. ಸೊ ಹೆಂಗೋ ನಡೆದೋಗ್ತಿದೆ ಜೀವನ, ಕಷ್ಟ ಸುಖಗಳಲ್ಲಿ ಎರಡು ಜೊತೆನೇ ತಗೊಂಡು ಹೋಗ್ತಾಯಿದ್ದೀನಿ. ಬಟ್ ಜ್ಯುವೆಲರಿ ಮಾಡೋದಷ್ಟು ಸುಲಭ ಅಲ್ಲ. ಆಮೇಲೆ ಅದು ಸೇಲ್ ಮಾಡೋದಂತೂ ಇನ್ನೂ ಕಷ್ಟ ಇದೆ. ಎಲ್ಲ ಕಡೆ ಸ್ಟಾಲ್ಗೆ ಅಂತಲೇ ದುಡ್ಡು ಕಟ್ಟಬೇಕು. ಆಮೇಲೆ ದುಡ್ಡು ಕಟ್ಟಾದ್ಮೇಲೆ ಅಲ್ಲಿ ಸೇಲ್ ಆಗುತ್ತೋ ಬಿಡುತ್ತೋ, ಲಾಸೋ ಲಾಭನೋ ಎರಡೂ ನಮ್ಮದೇ ತಲೆ ಮೇಲೆ ಬಿದ್ದಿರುತ್ತೆ. ಅಲ್ಲಿ ಜನ ಬರ್ತಾರೋ ಇಲ್ವೋ ಅದ್ರ ಮೇಲೆ ಡಿಸೈಡ್ ಆಗಿರುತ್ತೆ. ಆ ಥರನೂ ಇರುತ್ತೆ. ಕೆಲವೊಂದು ಕಡೆ ಅದೊಂಥರ ಆಗ್ಬಿಡುತ್ತೆ. ಲಾಸ್ಟ್ ಲಾಸ್ಟಿಗೆ ಹೋಗ್ತಾ ಸರಿಯಾಗಿ ಸೇಲ್ ಆಗಲಿಲ್ಲ ಅಂದರೆ ಬೇಜಾರಾಗ್ಬಿಟ್ಟು ಅಯ್ಯೋ ಏನಕ್ಕೆ ಅಪ್ಪ ಬಂದು ಸುಮ್ಮನೆ ದುಡ್ಡು ಕೊಟ್ಟು ಅಂತ ಅನಿಸ್ಬಿಡುತ್ತೆ. ಸೊ ಇದೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ ನಾನು. ಈ ಒಂದು ವಾರದಿಂದ ಕೆಲಸ ಮಾಡಿ ಮಾಡಿ ಕಾಲು ನೋಡಿ ಹೆಂಗೆ ಊತ ಬಂದಿದೆ ಅಂದರೆ ಸಿಕ್ಕಾಪಟ್ಟೆ ಊದ್ಕೊಂಡಿದೆ. ಎರಡು ಕಾಲು ಹಂಗೆ ಆಗಿದೆ. ಸೊ ರೆಸ್ಟ್ ಮಾಡಬೇಕು. ಮೇಲೆ ಅಪ್ಪು ಇಟ್ಬಿಟ್ಟು ಒಂದು ಮೂರ್ನಾಲ್ಕು ದಿಂಬ ಸ್ಟ್ರೈಟ್ ಇಟ್ಬಿಟ್ಟು ಮಲ್ಕೊಂಡ್ರೆ ಒಂದು ಸ್ವಲ್ಪ ಇದಾಗುತ್ತೆ.